ಬನ್ನಿ ಫ್ರೆಂಡ್ಸ್, ಇವಾಗ ಬೆಳಗಿನ ಟಿಫನ್ ಮಾಡಬೇಕು. ಈ ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಈ ಕಡೆ ಟೀಗೆ ಇಟ್ಟಿದ್ದೀನಿ. ಸಾಂಬಾರು ಬೆಳಗ್ಗೆನೇ ಮಾಡ್ತೀನಿ, ಯಾಕೆ ಮಧ್ಯಾಹ್ನ ಬಿಸಿಲಲ್ಲಂತೂ ಅಡುಗೆನೇ ಮಾಡೋಕ್ಕಾಗಲ್ಲ. ಆಮೇಲೆ ಅನ್ನ ಅಷ್ಟು ಮಾಡ್ಕೊಂಡ್ರೆ ಆಯ್ತಂತ ಇವಾಗ ಟೀ ಆಯಿತು. ಇವಾಗ ಹಾಲು ಬಿಸಿ ಮಾಡಿಟ್ಟು ಈ ಕಡೆ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇಡ್ಲಿ ಮಾಡೋಣ ಅಂದ್ಕೊಂಡಿದ್ದೆ, ನಮ್ಮ ಮಗಳಿಗೆ ಪಡ್ಡು ಬೇಕಂತೆ, ಅದಕ್ಕೆ ಇನ್ನೇನು ಮಾಡೋದು ಚಟ್ನಿ. ಇವಾಗ ಟೀ ಆಯಿತು, ಅವಳಿಗೆ ಸ್ವಲ್ಪನೇ ಟೀ ಹಾಕಿ ಅದರಲ್ಲಿ ಹಾಲು ಹಾಕ್ತೀನಿ. ಅರ್ಧ ಟೀ ಅರ್ಧ ಸ್ವಲ್ಪ ಕಾಲು ಭಾಗ ಟೀ ಮುಕ್ಕಾಲು ಭಾಗ ಹಾಲು ಹಾಕ್ತೀನಿ. ಚಟ್ನಿಗೆ ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ ಹಾಕಿದ್ದೆ. ಇವಾಗ ಈ ಕಡೆ ಬೇಳೆನೂ ಬೆಂದಿದೆ. ಇವಾಗ ಅದಕ್ಕೆ ಖಾರ, ಕೊತ್ತಂಬರಿ ಸೊಪ್ಪು ಹಾಕಿ ಅರಿಶಿನ ಸ್ವಲ್ಪ ಹೊತ್ತು ಕುದಿಸ್ತೀನಿ. ನೋಡಿ, ಕುದಿಯೋಷ್ಟಿಗೆ ಚಟ್ನಿ ರುಬ್ಕೊಂಡು ಬರಬೇಕು. ಇವಾಗ ನೋಡಿ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ. ಎಷ್ಟಂದರೆ ಎಷ್ಟು ಚೆನ್ನಾಗಿ ಬಂತು ಗೊತ್ತಾ ಪಡ್ಡು. ಇಡ್ಲಿ ಆಗಿದ್ರೆ ಇನ್ನೂ ಚೆನ್ನಾಗಿ ಸ್ಮೂತಾಗಿ ಬರ್ತಿತ್ತು. ಇವಾಗ ದೋಸೆ ಹಿಟ್ಟಿಗೆ ಉಪ್ಪು ಹಾಕಿ ನೆನೆಯಕ್ಕೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಸಾರಿ ಫ್ರೆಂಡ್ಸ್, ನಾನು ವಾಯ್ಸ್ ಓವರ್ ಕೊಟ್ಟಿದ್ದೆ, ಆವಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಬೇಜಾರಾಯಿತು. ನಾನು ನೋಡೇ ಇಲ್ಲ, ಯಾವುದೋ ಟೆನ್ಷನಲ್ಲಿ ಸ್ವಲ್ಪ ಮನೆಯಲ್ಲಿ ಬೇಜಾರಿಂದ ಹಂಗೆ ಹಾಕಿಬಿಟ್ಟಿದ್ದೀನಿ. ಸಾರಿ, ಯಾರೂ ಬೈಕೊಳ್ಬೇಡಿ. ಇವಾಗ ಸಾಂಬಾರಿಗೆ ಒಗ್ಗರಣೆ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಹಾಗೆ ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇವಾಗ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು.
ನಾನು ನೋಡಿಕೊಂಡೇ ಇಲ್ಲ ನೋಡಿ ಫ್ರೆಂಡ್ಸ್. ಮನಸ್ಸು ಚೆನ್ನಾಗಿದ್ರೇನಲ್ವ ಎಲ್ಲ, ತಲೆ ಮನಸ್ಸು ಶುದ್ಧವಾಗಿದ್ರೇ. ಸ್ವಲ್ಪ ಆ ಕಡೆ ಈ ಕಡೆ ಆದ್ರೇನು ನೆಮ್ಮದಿ ಇಲ್ಲ, ತಲೆನೇ ಓಡಲ್ಲ, ಯಾವುದ್ರ ಮೇಲೂ ಗಮನ ಇರೋಲ್ಲ. ಏನು ಮಾಡೋದು ನೋಡಿ. ಇವಾಗ ಸಾಂಬಾರು ರೆಡಿ ಆಯಿತು. ಸಾಂಬಾರು ಕುದೀತಾ ಇದೆ, ಇವಾಗ ರೆಡಿ ಆಯಿತು. ಇವಾಗ ಪಡ್ಡಿಗೆ ಮಾಡೋಣಂತ ದೋಸೆ ಹಿಟ್ಟಿಗೆ. ಇವಾಗ ನೋಡಿ, ಈರುಳ್ಳಿ ಒಂದು, ಕೊತ್ತಂಬರಿ ಸೊಪ್ಪು ಮತ್ತು ಆಲೂಗಡ್ಡೆ, ಕ್ಯಾರೆಟು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಸೂರಿ ಮೇಥಿ ಇತ್ತಲ್ವ, ಅದು ಅರ್ಧ ತೆಗೆದು ಇಕ್ಕಿದ್ದೀನಿ ನಾನು ದೋಸೆ ಹಿಟ್ಟು. ಒಂದೇ ಸಲ ಆದರೆ ಇದಾಗಲ್ಲ, ಸಾಯಂಕಾಲ ಏನಾರು ಮಾಡ್ಕೊಂಡು ತಿನ್ಬೋದಂತ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ. ಈ ಥರ ಮಾಡಿಕೊಟ್ರೆ ನೆಟ್ಟಗೆ ಮುಚ್ಕೊಂಡು ತಿಂತಾರೆ ಮಕ್ಕಳು, ಬಾಯಿ ಮುಚ್ಕೊಂಡು ತರಕಾರಿ. ನನ್ನ ಮಗಳ ಈ ಥರ ಮಾಡಿಕೊಟ್ಟು ಚೆನ್ನಾಗಿ ತಿಂದಿದ್ದಾಳೆ ನೋಡಿ. ಆಮೇಲೆ ಲಾಸ್ಟಲ್ಲಿ ನೋಡ್ತಾ ಇದೇನು ತರಕಾರಿ ಹಾಕಿದೀಯ ಅಂತ ಇದ್ರು. ಇವಾಗ ಎಲ್ಲ ಮಿಕ್ಸ್ ಮಾಡಿ ಕಸೂರಿ ಮೇಥಿನೂ ಸ್ವಲ್ಪ ಹಾಕಿ, ಅಂದರೆ ಟೇಸ್ಟಿಗೆ ಘಮ ಘಮ ಅಂತ ಸ್ಮೆಲ್ ಬರುತ್ತಲ್ಲ, ಅದಕ್ಕೆ ಹಾಕಿರೋದು. ಇವಾಗ ಪಡ್ಡು ತವೆನ ಇಟ್ಟಿದ್ದೀನಿ. ಇದು ಬಿಸಿ ಆಗುತ್ತೆ. ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು, ಬಿಸಿಯಾಗಿದೆ ಇವಾಗ ಎಣ್ಣೆ ಹಾಕಿದ್ದೀನಿ. ಇವಾಗ ಪಡ್ಡು ಹಾಕ್ತೀನಿ. ಎಲ್ಲದರಲ್ಲಿ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಎಣ್ಣೆ ಚೆನ್ನಾಗಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ಇವಾಗ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಪಡ್ಡು ತಿರುவோದು ಎಲ್ಲಿ ಇಟ್ಟಿದ್ದಾಳೆ ಫ್ರೆಂಡ್ಸ್ ನನ್ನ ಮಗಳು. ಆಟ ಆಡೋಕೆ ತೊಗೊಂಡು ಎಲ್ಲ ಅಡುಗೆ ಮಾಡೋ ಸಾಮಾನೆಲ್ಲ ಆಟ ಆಡೋಕೆ ತೊಗೊತಾಳೆ. ಅವಳದ್ದು ಅಡುಗೆ ಮಾಡೋ ಸಾಮಾನಂತೆ ಅದೆಲ್ಲ. ಇವಾಗ ನೋಡಿ ಎಲ್ಲ ತಿರುವಿ ಹಾಕ್ತೀನಿ. ಚೆನ್ನಾಗಿ ಬೆಂದಿದೆ ಒಂದು ಸೈಡು, ಇನ್ನೊಂದು ಸೈಡ್ ಬೆಂದರೆ ಕೈ ಸುಡ್ತಾ ಇತ್ತು, ಏನು ಮಾಡೋದು ಹಂಗೆ ಎತ್ತಿ ಹಾಕ್ತಾಯಿದ್ದೀನಿ. ಚೆನ್ನಾಗಿತ್ತು ಪಡ್ಡು ತಿರುವಿ ಹಾಕೋದು. ನಮ್ಮ ಮಗಳು ಎಲ್ಲೋ ತೊಗೊಂಡಿದ್ದಾಳೆ ಆಟ ಆಡೋಕ್ಕೆ. ಇವಾಗ ನೋಡಿ ಚೆನ್ನಾಗಿ ಎರಡು ಸೈಡ್ ಬೆಂದಿದೆ. ಇವಾಗ ಎಲ್ಲ ಪಡ್ಡು ತೆಕ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಹಾಕ್ತೀನಿ. ಎರಡು ರೌಂಡ್ಗೆ ಸಾಕಾಗುತ್ತೆ, ನಾನು ದೊಡ್ಡದಿದೆ ಅಲ್ವಾ, ಅದೇ ಜಾಸ್ತಿ ಆಯಿತು ನಮಗೆ. ಒಂದು ರೌಂಡ್ ಹಾಕಿದರೂ ಸಾಕಾಗುತ್ತೆ. ಸುಮ್ಮನೆ ಇರಲಿ, ಅವಾಗವಾಗ ಆಟ ಆಡ್ಕೊಂಡು ತಿಂತಾಳಂತ ನಾನು ಜಾಸ್ತಿ ಮಾಡಿಬಿಟ್ಟೆ. ನೋಡಿ ಇವಾಗ ಪಡ್ಡು ಆಯಿತು ಒಂದು ರೌಂಡು, ಇನ್ನೊಂದು ರೌಂಡ್ ಹಾಕಿದರೆ ಆಯಿತು.
ನೋಡಿ ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಬೇಯಿಸ್ತೆ. ಬೇಯೋವರೆಗೆ ಸ್ವಲ್ಪ ಹೊತ್ತು ಮುಚ್ಚಿದರೆ ಚೆನ್ನಾಗಿ ಬೇಯುತ್ತೆ. ಇವಾಗ ತಿರುವಿ ಹಾಕ್ತೀನಿ ನೋಡಿ ಇನ್ನೊಂದು ಸೈಡು, ಇದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಟಿದ್ದೆ ನಾನು, ಜಾಸ್ತಿ ಬಿಸಿ ಆದರೆ ತಿರುವಿ ಹಾಕೋ ಟೈಮಲ್ಲಿ ಕೈ ಸುಡುತ್ತೆ ಅಂತ ಸ್ಲಿಮ್ಮಲ್ಲಿ ಇಟ್ಟಿದ್ದೆ. ನೋಡಿ ಇವಾಗ ಪಡ್ಡು ಆಯಿತು, ಲಾಸ್ಟಾಗಿ ರೆಡಿ ಆಯಿತು. ಇವಾಗ ನಮ್ಮ ಇಷ್ಟದ ಪ್ರಕಾರವಾಗಿ ಬದುಕೋದಿಲ್ಲ, ಮಕ್ಳಿಗೇನು ಬೇಕೋ ಅದೇ ಮಾಡಬೇಕು. ಎಂಥದ್ದು ನೋಡಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಈಸಿಯಾಗಿ ಬರ್ತಾಯಿದ್ದಾವೆ ನೋಡಿ ಎತ್ತಿ ಹಾಕೋಕ್ಕೆ. ಸ್ಲಿಮ್ಮಲ್ಲಿ ಇಟ್ಟಿದ ಮೇಲೆ ಸ್ಟವ್ನ ಇವಾಗ ಇದು ಒಂದು ಸ್ವಲ್ಪ ಬೆಂದರೆ ಆಯಿತು, ಅದೇ ಹೀಟಿಗೆ ಬೇಯುತ್ತಲ್ಲ. ನೋಡಿ ಇವತ್ತಿನ ಪಡ್ಡು ರೆಡಿ ಆಯಿತು. ನಾಷ್ಟಾಗಿ ನೋಡಿ ಚಟ್ನಿ ಪಡ್ಡು ಮಾಡಿ ತಿಂತಾಯಿದ್ದೀವಿ. ನೋಡಿ ಎಲ್ಲರೂ ಹಾಕ್ಕೊಂಡು ತಿಂತಾಯಿದ್ದೀವಿ. ಇವಾಗ ನಾಷ್ಟ ಆದಮೇಲೆ ಫುಲ್ ಸೆಕೆ ಅಲ್ವ, ಏನಾನ ಕೋಲ್ಡ್ ಕುಡಿಯೋಣ ಅಂತ ಹಂಗೆ ಬಾಳೆಹಣ್ಣಿತ್ತು, ಸ್ವಲ್ಪ ಮೇಲೆ ಕಪ್ಪಾಗಿತ್ತಂತ ಯಾರೂ ತಿಂತಾಯಿರಲಿಲ್ಲ, ಎರಡೇ ಎಡ ಇತ್ತು. ಅದಕ್ಕೆ ಡ್ರೈ ಫ್ರೂಟ್ಸ್ ಇತ್ತಲ್ಲ, ಬೆಳಗ್ಗೆ ನೈಟ್ ನೆನೆಸಿರೋ ಬಾದಾಮಿ ಇತ್ತು, ಹಾಗೆ ಒಂದೆರಡು ಖರ್ಜೂರ, ದ್ರಾಕ್ಷಿ. ನೋಡಿ ಎರಡೆರಡು ಬಾಳೆಹಣ್ಣು ಯಾರು ತಿಂತಾಯಿಲ್ಲ. ಅದೇ ಒಂದು ಚಾಕ್ಲೇಟ್ ಮೂರು, ಇಲ್ಲಿ ಚಾಕ್ಲೇಟ್ ಪ್ಯಾಕಿಂಗ್ ಹೋಗ್ತಾರೆ ನಮ್ಮ ಪಕ್ಕದವ್ರು, ಅವ್ರು ಕೊಟ್ಟಿದ್ದರು. ಅದಕ್ಕೆ ಹಾಲು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಅಂದರೆ ಚಾಕ್ಲೇಟ್ ಕರಗ್ಸೋಕ್ಕೆ, ಒಲೆ ಮೇಲೆ ಇಟ್ಟು ಕರಗ್ಸೋಲ್ಲ, ಸ್ವಲ್ಪ ಬಿಸಿ ಆದರೆ ಅದು ಕರಗೋಗುತ್ತಲ್ಲ. ಅದಕ್ಕೆ ಇವಾಗ ನೋಡಿ ಅದೆಲ್ಲ ತಕ್ಕೊಂಡಿದ್ದೀನಿ ಚಾಕ್ಲೇಟು ಕವರೆಲ್ಲ. ಇವಾಗ ಅದರಲ್ಲಿ ಹಾಕಿ ಚೆನ್ನಾಗಿ ಮೆಲ್ಟ್ ಮಾಡಬೇಕು. ನೋಡಿ ಈ ಥರ ಚೆನ್ನಾಗಿ ಕರಗಿಸಿದ್ರೆ ಚಾಕ್ಲೇಟ್ ಡ್ರಿಂಕ್ಸ್ ರೆಡಿ ಆಗುತ್ತೆ. ಬನಾನಾ ಚಾಕೋ ಡ್ರಿಂಕ್ಸ್ ಅಂತ ನಾನು ಹೆಸರು ಇಕ್ಕಿರೋದು, ಅದಕ್ಕೆ ಯಾರೂ ಬೈಕೊಳ್ಬೇಡಿ. ಸುಮ್ಮನೆ ಈ ಹಾಗೆ ಚಾಕ್ಲೇಟ್ ಕೊಟ್ಟರೆ ನಮ್ಮ ಮಗಳು ತಿಂತೀವಿ, ಮೊದಲೇ ಅಲ್ಲೆಲ್ಲ ಹುಳ ಬಿದ್ದಿದೆ ಅವಳಿಗೆ. ಅದಕ್ಕೆ ಈ ಥರ ಆದರೆ ಮಿಲ್ಕ್ ಶೇಕ್ ಥರ ಚೆನ್ನಾಗಿರುತ್ತಂತ ಈ ಥರ ಮಾಡಿಕೊಟ್ಟೆ, ಚೆನ್ನಾಗಿ ಕುಡಿದ್ರು. ಬನಾನ ತಿಂದಿರೋರು ತಿಂತಾರೆ ನೋಡಿ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು. ಇದು ಚೆನ್ನಾಗಿ ಮೆಲ್ಟ್ ಆಗಿದೆ. ಈ ಥರ ಚಾಕ್ಲೇಟು ಎಲ್ಲ ಮೆಲ್ಟ್ ಆದಮೇಲೆ ಇವಾಗ ಚಿಕ್ಕ ಚಿಕ್ಕದಾಗಿ ಬಾಳೆಹಣ್ಣು ಕಟ್ ಮಾಡ್ಕೊಳ್ತೀನಿ. ಹಾಗೆ ಮಿಕ್ಸಿಗೆ ಹಾಕ್ಕೊಂಡು ಖರ್ಜೂರ, ದ್ರಾಕ್ಷಿ ಮತ್ತು ಬಾದಾಮನ್ನ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಸ್ವಲ್ಪ ಆಚೆ ಹೋಗ್ಬೇಕು ಫ್ರೆಂಡ್ಸ್, ಅದಕ್ಕೆ ಟಿಫನು ಮಾಡಿಬಿಟ್ಟು ಮಧ್ಯಾಹ್ನ ಅನ್ನಕ್ಕೆ ಮಾಡಿಬಿಟ್ಟು ನೋಡೋಣ, ಸ್ವಲ್ಪ ಕೆಲಸ ಇದೆ ಹೋಗಬೇಕು. ಅದಕ್ಕೆ ಇದರಲ್ಲಿರೋ ಬೀಜ ತೆಗೆದು ಹಾಕ್ತೀನಿ.
ಚೆನ್ನಾಗಿರುತ್ತೆ. ಸಕ್ಕರೆ ಯೂಸ್ ಮಾಡಿಲ್ಲ, ಬೆಲ್ಲನೂ ಯೂಸ್ ಮಾಡಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಟೇಸ್ಟ್ ಇತ್ತು. ಮಗಳು ಒಂದು ಗ್ಲಾಸ್ ಕುಡಿದ್ಬಿಟ್ರು. ಸ್ವಲ್ಪ ಇನ್ನೂ ಆದರೆ ಐಸ್ ಇದ್ದರೆ ಇನ್ನೂ ಕೋಲ್ಡ್ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಫ್ರಿಜ್ ಇಲ್ಲಲ್ವ, ನೀರು ಸ್ವಲ್ಪ ತಣ್ಣಗೆ ಮಾಡೋಕೆ ಇಟ್ಟಿದ್ವಿ, ಅದೇ ಹಾಕಿಬಿಟ್ಟು ಹಾಲು ಅರ್ಧ ಹಾಕಿ ಅರ್ಧ ನೀರು ಹಾಕಿ ಕುಡಿದ್ಬಿಟ್ವಿ. ಇವಾಗ ನೋಡಿ ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದು ಈ ಥರ ಒಂದು ಚಿಕ್ಕ ಪಾತ್ರೆಗೆ ಹಾಕಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು, ಹಾಲು ಕುಡಿದಿರೋರು ಹಾಲು ಇದರಲ್ಲೇ ಈ ಥರ ಮಾಡಿಕೊಟ್ರೆ ಮಕ್ಕಳು ಹಾಲು ಕುಡಿತಾರೆ, ಫ್ರೂಟ್ಸು ತಿಂತಾರೆ. ನೋಡಿ ಇವಾಗ ಚಾಕ್ಲೇಟ್ ಸಿರಪ್ನ ಮಿಕ್ಸ್ ಮಾಡಿದೆ, ಅದು ಕರಗಿಸ್ಕೊಂಡಿದ್ದಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಒಂದೆರಡು ಐಸ್ ಹಾಕ್ಕೊಂಡು ಇಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜ ಚೆನ್ನಾಗಿರುತ್ತೆ, ಅಷ್ಟು ಕೋಲ್ಡಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಹಾಲು ಹಾಕಿದ್ದೆ, ಇನ್ನು ಸ್ವಲ್ಪ ಇತ್ತಲ್ಲ ಹಾಕ್ಬಿಡೋಣ ಅಂತ ಅದನ್ನು ಹಾಕಿಬಿಟ್ಟೆ. ಅದಕ್ಕೆ ಸ್ವಲ್ಪ ತಣ್ಣಗೆ ನೀರು ಇದು ಮಾಡಿಬಿಟ್ಟು ತಣ್ಣಗೆ ಮಾಡೋಕೆ ಬಾಟಲಲ್ಲಿ ಇಕ್ತೀವಲ್ಲ ಆ ಥರ ನೋಡಿ ಹಾಲು ಹಾಕಿದ್ವಿ ಸ್ವಲ್ಪ, ಇನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಮೂವರಿಗೆ ಆಗೋಷ್ಟು ಮಾಡಿಕೊಂಡು ಕುಡ್ದಿದ್ದೀವಿ ಹಾಲು ಹಾಕಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಅಂಗಡಿಯಲ್ಲಿ ಮಾಡ್ತಾರಲ್ಲ ಸ್ಮೂದಿ ಥರ, ಆ ಥರ ಬಂದಿದೆ ನೋಡಿ. ಖಂಡಿತ ಇಷ್ಟ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಳಿಗೆ ಈ ಥರ ಮಾಡಿಕೊಡಿ. ಖಂಡಿತ ಕುಡಿದಿರೋರು ಕುಡ್ದೇ ಕುಡಿತಾರೆ, ಫ್ರೂಟ್ಸ್ ಬನಾನ ತಿಂದಿರೋರು ಆ ಥರ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬ ಅಂದರೆ ತುಂಬ ಹೆಲ್ತಿನೂ ಒಳ್ಳೆಯದು ಕೂಡ. ನನ್ನ ಮಗಳಿಗೆ ಕೊಟ್ಟಿದ್ದೀನಿ, ಅವಳು ಕೇಳಿದೆ, ನಾನು ಇದಕ್ಕೆ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ, ಇದನ್ನೂ ಹಾಗೆ ಇದು ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಅಂದರು. ತಾನೇ ಕುಡಿದಳು ನೋಡಿ, ಭಾಳ ತಿಂದೇ ಇರೋವಳು. ಇವಾಗ ಫ್ರೆಂಡ್ಸ್ ಆಚೆ ಹೋಗಬೇಕಲ್ಲ, ಅದಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.